ಪರೀಕ್ಷೆ 2 ಏಪ್ರಿಲ್ 2025ಕ್ಕೆ ನಡೀತಾ ಇದೆ. ಸೊ ಈಗಾಗಲೇ ನಾನು ಫಿಸಿಕ್ಸಲ್ಲಿ ಭೌತವಿಜ್ಞಾನ, ಕೆಮಿಸ್ಟ್ರಿಯಲ್ಲಿ ರಸಾಯನ ವಿಜ್ಞಾನದಲ್ಲಿ ವಿಡಿಯೋಗಳನ್ನು ಪೋಸ್ಟ್ ಮಾಡಿದ್ದೀನಿ ಸ್ಕೋರಿಂಗ್ ಪ್ಯಾಕೇಜು. ಇದು ಥರ್ಡ್ ಪಾರ್ಟ್ ಜೀವ ವಿಜ್ಞಾನದ ಒಂದು ಸ್ಕೋರಿಂಗ್ ಪ್ಯಾಕೇಜ್. ಸೊ ಇಷ್ಟು ನೋಡ್ಕೊಂಡು ಹೋದರೆ ಸಾಕು. ಮೂರು ಪಾರ್ಟಲ್ಲಿ ಒಂದು 60 ಮಾರ್ಕ್ಸ್ ಆದರೂ ನೀವು ಖಂಡಿತವಾಗಿ ಏನು ಮಾಡ್ತೀರಪ್ಪ ಅಂದ್ರೆ ತೊಗೊಳ್ತೀರಿ. ಪಿನ್ ಟು ಪಿನ್ ಮಾಹಿತಿಯನ್ನು ಕೊಟ್ಟಿದ್ದೀವಿ. ಇನ್ನು ಪ್ರಶ್ನೆಗಳನ್ನು ಅರ್ಥ ಮಾಡಿಕೊಳ್ತಕ್ಕಂಥದ್ದು ನಿಮ್ಮ ಮೇಲೆ ಇದೆ. ಕನ್ಸೆಪ್ಟ್ ಎಲ್ಲ ಕೊಟ್ಟಿದ್ದೀವಿ. ಇನ್ನು ಯಾವ ಥರ ಪ್ರಶ್ನೆ ಅಪ್ಲೈಡನ್ನು ಕೊಟ್ಟಾಗ ಯಾವ ಥರ ಉತ್ತರವನ್ನು ಬರೀಬೇಕು ಅನ್ನೋದನ್ನು ಸ್ವಲ್ಪ ರೂಢಿಸ್ಕೊಂಡ್ರೆ ಸಾಕು. ಇಷ್ಟು ಬರೆದ್ರೂ ಕೂಡ ಖಂಡಿತವಾಗಿ 60ಕ್ಕಿಂತ ಹೆಚ್ಚು ಮಾರ್ಕ್ಸ್ ಪಡಿತೀರಿ. ಸೊ ನಾನು ಹಾಕಿರ್ತಕ್ಕಂಥ ಎಲ್ಲ ವಿಡಿಯೋಗಳ ಲಿಂಕನ್ನು ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿದ್ದೀನಿ. ಒಂದು ಪ್ಲೇಲಿಸ್ಟ್ ಲಿಂಕ್ ಇದೆ. SSLC science passing and scoring package 2025ನ್ನು ಒಂದು ಕ್ಲಿಕ್ ಮಾಡಿದರೆ ಸಾಕು, ನಿಮಗೆ ಸೈನ್ಸ್ನ ಮೋಸ್ಟ್ ಎಕ್ಸ್ಪೆಕ್ಟೆಡ್ ವಿಡಿಯೋಸ್ ಎಲ್ಲವೂ ಸಿಗ್ತವೆ. ಬನ್ನಿ ಶುರು ಮಾಡೋಣ. ವಿಡಿಯೋನ ಲೈಕ್, ನಿಮ್ಮ ಗೆಳೆಯರಿಗೊಂದು ಶೇರ್, ಹೊಸದಾಗಿ ಚಾನಲನ್ನು ವಿಸಿಟ್ ಮಾಡಿದರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ ಅಂತ ಹೇಳ್ತಾ ಈ PDFನ್ನು ನಮ್ಮ ಟೆಲಿಗ್ರಾಮ್ ಗ್ರೂಪಲ್ಲಿ ಶೇರ್ ಮಾಡಿರ್ತಾರೆ. ಸೊ ಫಸ್ಟ್ ಜೀವ ವಿಜ್ಞಾನದಲ್ಲಿ ಒಟ್ಟಾರೆ ಇರ್ತಕ್ಕಂಥ ಚಿತ್ರಗಳು ಆರೇ ಆರು, ಎರಡು ಚಿತ್ರ ಅಂತಲೂ ಕೂಡ ನಿಮಗೆ ಫಿಕ್ಸ್ ಆಗಿ ಬರ್ತದೆ. ಮೊದಲನೇದು ಹೃದಯದ ಚಿತ್ರ. ಸೊ ಭಾಗಗಳನ್ನು ನೋಡ್ಕೊಡ್ರಿ, ಈಗಾಗಲೇ ಅವರೇ ಭಾಗಗಳನ್ನು ಕೊಡ್ತಾ ಇದ್ದಾರೆ, ಅದನ್ನೇ ಗುರುತಿಸಬೇಕು. ಎರಡನೇದು ತೆರೆದ ಪತ್ರರಂಧ್ರ ಮತ್ತು ಮುಚ್ಚಿದ ಪತ್ರರಂಧ್ರದ ಚಿತ್ರ. ಮೂರನೇದು ಮಾನವನ ಮಿದುಳು. 4 ನೆಫ್ರಾನ್ ರಚನೆ. 5 ಶಲಾಕಾಗ್ರದ ಮೇಲೆ ಪರಾಗದ ಮೊಳೆಯುವಿಕೆಯ ಚಿತ್ರ. 5 ಚಿತ್ರಗಳಲ್ಲಿ 2 ಚಿತ್ರ ಆದರೂ ನಾವು ಕೆಮಿಸ್ಟ್ರಿಯಿಂದ ಎಕ್ಸ್ಪೆಕ್ಟ್ ಮಾಡ್ತೀವಿ. ಸೊ ಒಟ್ಟಾರೆ 12 ಮಾರ್ಕ್ಸಿನ ಚಿತ್ರಗಳು ಬರ್ತಾವೆ. ಫಿಸಿಕ್ಸಿಂದ 1 ಆರ್ 2, ಕೆಮಿಸ್ಟ್ರಿಯಿಂದ 1 ಆರ್ 2, ಬಯಾಲಜಿಯಲ್ಲಿ 2 ಚಿತ್ರಗಳು ಕಂಪಲ್ಸರಿಯಾಗಿ ಬಂದೇ ಬರ್ತವೆ. ಚೆನ್ನಾಗಿ 5 ಚಿತ್ರವನ್ನು ಪ್ರಾಕ್ಟೀಸ್ ಮಾಡಿ, 2 ಅಂತಲೂ ಕೂಡ ನಿಮ್ಮ ಪರೀಕ್ಷೆಯಲ್ಲಿ ಬಂದೇ ಬರ್ತವೆ. ಇನ್ನು ಬಯಾಲಜಿಯಲ್ಲಿ ನೋಡೋದಾದರೆ ವ್ಯತ್ಯಾಸಗಳನ್ನು ಬಹಳ ಕೇಳ್ತಾರೆ. ಸೊ ಫಸ್ಟ್ ನೋಡೋದ ಆಮ್ಲಜನಕ ಸಹಿತ ಉಸಿರಾಟ ಮತ್ತು ಆಮ್ಲಜನಕ ರಹಿತ ಉಸಿರಾಟ. ಬರೀ ವ್ಯತ್ಯಾಸದಲ್ಲಿ ಅಷ್ಟೇ ಬರೋದಿಲ್ಲ, ಕಾರ್ಯಗಳಲ್ಲಿ ಬರ್ಬೋದು, ಅರ್ಥ ಅಥವಾ ವ್ಯಾಖ್ಯೆಗಳಲ್ಲಿ ಬರ್ಬೋದು, ಅದರಲ್ಲಿನೂ ಕೂಡ ಇರ್ತಾವೆ. ಸೊ ಕನ್ಸೆಪ್ಟನ್ನು ಮಾತ್ರ ಕ್ಲಿಯರ್ ಮಾಡ್ಕೊಡ್ರಿ. ಆಮ್ಲಜನಕ ಸಹಿತ ಉಸಿರಾಟ ಅಂದ್ರೆ ಆಮ್ಲಜನಕದ ಉಪಸ್ಥಿತಿ ಇರ್ತದ, ಆಮ್ಲಜನಕ ರಹಿತ ಉಸಿರಾಟ ಅಂದ್ರೆ ಆಮ್ಲಜನಕದ ಅನುಪಸ್ಥಿತಿ ಇರ್ತದ. ಆಮ್ಲಜನಕ ಸಹಿತ ಉಸಿರಾಟದಲ್ಲಿ ಜೀವಿ ಪರಿಸರದೊಂದಿಗೆ ಅನಿಲಗಳ ವಿನಿಮಯ ಮಾಡಿದ್ರೆ, ಆಮ್ಲಜನಕ ರಹಿತ ಉಸಿರಾಟದಲ್ಲಿ ಅನಿಲಗಳ ವಿನಿಮಯ ಇರೋದಿಲ್ಲ. ಆಮ್ಲಜನಕ ಸಹಿತ ಉಸಿರಾಟ ಮೆಟ್ರೋಕಾಂಡ್ರಿಯಾದಲ್ಲಿ ನಡೆದ್ರೆ, ಆಮ್ಲಜನಕ ರಹಿತ ಉಸಿರಾಟ ಕೋಶದ್ರವ್ಯದಲ್ಲಿ ನಡೀತದೆ. ಇನ್ನು ಆಮ್ಲಜನಕ ಸಹಿತ ಉಸಿರಾಟದಲ್ಲಿ ಕಾರ್ಬನ್ ಡೈಆಕ್ಸೈಡ್ ಮತ್ತು ನೀರು ಬಿಡುಗಡೆಯಾದರೆ, ಆಮ್ಲಜನಕ ರಹಿತ ಉಸಿರಾಟದಲ್ಲಿ ಕಾರ್ಬನ್ ಡೈಆಕ್ಸೈಡ್ ಮತ್ತು ಆಲ್ಕೋಹಾಲ್ ಬಿಡುಗಡೆ ಆಗ್ತದೆ ಅನ್ನೋದು ಗೊತ್ತಿರಲಿ. ಮುಂದಿನ ಪ್ರಶ್ನೆ, ಅಪಧಮನಿ ಮತ್ತು ಅಭಿಧಮನಿಗಳ ವ್ಯತ್ಯಾಸ. ಹೃದಯದಿಂದ ರಕ್ತವನ್ನು ದೇಹದ ಇತರೆ ಭಾಗಗಳಿಗೆ ಸಾಗಿಸೋದು ಅಪಧಮನಿ, ಬಟ್ ದೇಹದ ಇತರ ಭಾಗಗಳಿಂದ ರಕ್ತವನ್ನು ಹೃದಯಕ್ಕೆ ಸಾಗಿಸೋದು ಅಭಿಧಮನಿ. ಇನ್ನು ದಪ್ಪ ಭಿತ್ತಿಯನ್ನು ಹೊಂದಿದ್ದು ರಕ್ತ ಹೆಚ್ಚು ಒತ್ತಡದಿಂದ ಹರಿತದೆ ಮತ್ತು ಕವಾಟ ಹೊಂದಿಲ್ಲ ಅಪಧಮನಿ. ಬಟ್ ಅಭಿಧಮನಿಗಳೇನಪ್ಪ ಅಂದ್ರೆ ತೆಳುವಾದ ಭಿತ್ತಿಯನ್ನು ಹೊಂದಿರ್ತಾವ, ಆಮೇಲೆ ಈ ರಕ್ತ ಕಡಿಮೆ ಒತ್ತಡದಿಂದ ಹರಿತದ, ಇದಕ್ಕೆ ಕವಾಟಗಳಿರ್ತವೆ ಅನ್ನೋದು ಮೋಸ್ಟ್ ಇಂಪಾರ್ಟೆಂಟ್ ಆಗಿ ನಿಮಗೆ ಗೊತ್ತಿರಬೇಕು. ಮುಂದಿನ ವ್ಯತ್ಯಾಸ ನರವ್ಯೂಹ ವ್ಯವಸ್ಥೆ ಮತ್ತು ಹಾರ್ಮೋನಿನ ವ್ಯವಸ್ಥೆ. ನರವ್ಯೂಹ ವ್ಯವಸ್ಥೆಯಲ್ಲಿ ಏನು ಬರಿಬೇಕಂದ್ರೆ ನರಕೋಶಗಳ ನರಸಂವೇದನೆ ಮೂಲಕ ಪ್ರಚೇತನ ಉಂಟು ಮಾಡ್ತದ. ಬಟ್ ಹಾರ್ಮೋನಿನ ವ್ಯವಸ್ಥೆಯಲ್ಲಿ ಗ್ರಂಥಿಗಳು ಸ್ರವಿಸುವ ರಾಸಾಯನಿಕಗಳ ರಕ್ತ ಮತ್ತು ನಾಳಗಳ ಮೂಲಕ ಗುರಿ ಅಂಗಕ್ಕೆ ಸಾಗಿ ಪ್ರಚೇತನವನ್ನು ಉಂಟು ಮಾಡ್ತದೆ.
ಇನ್ನು ನರವ್ಯೂಹದಲ್ಲಿ ನರ ಸಂವೇದನೆಗಳು ತೀವ್ರ ಪ್ರತಿಕ್ರಿಯೆ ಹೊಂದಿದ್ದು ತಮ್ಮ ಕ್ರಿಯೆಗಳಲ್ಲಿ ನಿರ್ದಿಷ್ಟತೆಯೇ ಹೊಂದಿರೋದಿಲ್ಲ. ಬಟ್ ಹಾರ್ಮೋನ್ ವ್ಯವಸ್ಥೆಯಲ್ಲಿ ದೀರ್ಘವಿರುವ ಪ್ರತಿಕ್ರಿಯೆ ಹೊಂದಿದ್ದು ತಮ್ಮ ಕ್ರಿಯೆಗಳಲ್ಲಿ ನಿರ್ದಿಷ್ಟತೆಯನ್ನು ಹೊಂದಿರ್ತಾವೆ. ಇನ್ನು ಅನೈಚ್ಛಿಕ ಕ್ರಿಯೆ ಮತ್ತು ಪರಾವರ್ತಿತ ಕ್ರಿಯೆಯ ವ್ಯತ್ಯಾಸ. ಇಲ್ಲಿ ಅನೈಚ್ಛಿಕ ಕ್ರಿಯೆಗಳು ನಿಯಂತ್ರಣದಲ್ಲಿ ಇರೋದಿಲ್ಲ, ಇವು ಸ್ನಾಯುಗಳಿಂದ ಜರುಗ್ತಾವ ಮತ್ತು ಇದು ಮೆದುಳನ್ನು ನಿಯಂತ್ರಿಸ್ತದ. ಆದರೆ ಪರಾವರ್ತಿತ ಕ್ರಿಯೆ ತೀವ್ರ, ಅತಿವೇಗವಾದ, ಅನೈಚ್ಛಿಕವಾದ ಪ್ರಚೋದನೆಗೆ ತಕ್ಕ ಪ್ರತಿಕ್ರಿಯೆ ಉಂಟು ಮಾಡ್ತದ. ಇದು ಮೆದುಳು ಬಳ್ಳಿ ನಿಯಂತ್ರಣ ಮಾಡ್ತದ. ಇನ್ನು ಅನೈಚ್ಛಿಕ ಕ್ರಿಯೆಗೆ ಉದಾಹರಣೆ ಹೃದಯದ ಬಡಿತ, ಜೀರ್ಣಾಂಗವ್ಯೂಹದ ಸ್ನಾಯುಗಳು. ಬಟ್ ಪರಾವರ್ತಿತ ಕ್ರಿಯೆಗೆ ಬಿಸಿ ವಸ್ತುವನ್ನು ಹಿಡಿದಾಗ ಕೈಯನ್ನು ಹಿಂದಕ್ಕೆ ಸರಿಸೋದು. ಇನ್ನು ಲೈಂಗಿಕ ಸಂತಾನೋತ್ಪತ್ತಿ ಮತ್ತು ಅಲೈಂಗಿಕ ಸಂತಾನೋತ್ಪತ್ತಿಯ ವ್ಯತ್ಯಾಸ. ಮರಿಜೀವಿಯ ಜನನ ಎರಡು ಪೋಷಕ ಜೀವಿಗಳಿಂದ ನಡೆದ್ರೆ ಅದನ್ನು ಲೈಂಗಿಕ ಸಂತಾನೋತ್ಪತ್ತಿ ಅಂತೀವಿ. ಮರಿಜೀವಿಯ ಜನನ ಒಂದೇ ಪೋಷಕ ಜೀವಿಯಿಂದ ನಡೆದ್ರೆ ಅದನ್ನು ಅಲೈಂಗಿಕ ಸಂತಾನೋತ್ಪತ್ತಿ ಅಂತ ಕರಿತೀವಿ. ಲೈಂಗಿಕ ಸಂತಾನೋತ್ಪತ್ತಿಯಲ್ಲಿ ಲಿಂಗಾಣುಗಳ ಉತ್ಪತ್ತಿ ಆದರೆ ಅಲೈಂಗಿಕ ಸಂತಾನೋತ್ಪತ್ತಿಯಲ್ಲಿ ಲಿಂಗಾಣುಗಳ ಉತ್ಪತ್ತಿ ಆಗೋದಿಲ್ಲ. ಇನ್ನು ಮರಿಜೀವಿಯು ಅನುವಂಶೀಯವಾಗಿ ಮಾತ್ರ ಪೋಷಕರೊಂದಿಗೆ ಸಾಮ್ಯತೆಯನ್ನು ಹೊಂದಿ ಆದರೆ ಬಾಹ್ಯ ಲಕ್ಷಣಗಳಲ್ಲಿ ಭಿನ್ನವಾದರೆ ಅಲೈಂಗಿಕ ಸಂತಾನೋತ್ಪತ್ತಿಯಲ್ಲಿ ಮರಿಜೀವಿ ಸಂಪೂರ್ಣವಾಗಿ ಪೋಷಕ ಜೀವಿಯೊಂದಿಗೆ ಸಾಮ್ಯತೆ ಹೊಂದಿರ್ತದ. ಇಲ್ಲಿ ಯಾವುದೇ ಭಿನ್ನತೆಗಳನ್ನು ನೋಡೋದಿಲ್ಲ ಅನ್ನೋದು ಇಂಪಾರ್ಟೆಂಟ್. ನೆಕ್ಸ್ಟ್ ವ್ಯತ್ಯಾಸ ಸ್ವಕೀಯ ಪರಾಗಸ್ಪರ್ಶ ಮತ್ತು ಪರಕೀಯ ಪರಾಗಸ್ಪರ್ಶ. ಇಲ್ಲಿ ಸ್ವಕೀಯ ಪರಾಗಸ್ಪರ್ಶ ಅಂದ್ರೆ ಒಂದೇ ಹೂವಿನ ಕೇಸರದ ಪರಾಗವು ಅದೇ ಹೂವಿನ ಶಲಾಕಾಗ್ರಕ್ಕೆ ಅಂಟಿಕೊಳ್ಳೋ ಕ್ರಿಯೆಯನ್ನ ಸ್ವಕೀಯ ಪರಾಗಕ್ರಿಯೆ ಅಂತ ಕರಿತೀವಿ. ಉದಾಹರಣೆಗೆ ಬಟಾಣಿ ಹೂವು. ಬಟ್ ಪರಕೀಯ ಪರಾಗಸ್ಪರ್ಶ ಅಂದ್ರೆ ಒಂದು ಹೂವಿನ ಪರಾಗವು ಅದೇ ಪ್ರಭೇದದ ಇನ್ನೊಂದು ಹೂವಿನ ಶಲಾಕಾಗ್ರಕ್ಕೆ ಅಂಟಿಕೊಳ್ಳೋ ಕ್ರಿಯೆಯನ್ನ ಪರಕೀಯ ಪರಾಗಸ್ಪರ್ಶ ಅಂತೀವಿ. ಉದಾಹರಣೆಗೆ ಗುಲಾಬಿ ಹೂವು ಅಂತ ಹೇಳ್ಬೋದು. ಸ್ವಲ್ಪ ಮೆದುಳು ಭಾಗಗಳು ಮತ್ತು ಕಾರ್ಯಗಳು ನಿಮಗೆ ಗೊತ್ತಿರಲೇಬೇಕು. ಮುಮ್ಮೆದುಳಿನಲ್ಲಿ ಎರಡು ಭಾಗಗಳಿರ್ತಾವ, ಮಹಾಮಸ್ತಿಷ್ಕ ಮತ್ತು ಡಯನ್ಸೆಫ್ಲಾನ್ ಅಥವಾ ಹೈಪೋಥಲಾಮಸ್ ಅಂತ ಕರಿತೀವಿ. ಈ ಮಹಾಮಸ್ತಿಷ್ಕದ ಕೆಲಸ ಏನಪ್ಪ ಅಂದ್ರೆ ಬುದ್ಧಿವಂತಿಕೆ, ಜ್ಞಾಪಕ ಶಕ್ತಿ, ಮಾತು, ಕೇಳೋದು, ನೋಡೋದು, ರುಚಿ, ತಾರ್ಕಿಕ ಚಿಂತನೆ ಮಾಡಿದರೆ ಈ ಡೈ ಎನ್ಸೆಫಲಾನ್ ಅಥವಾ ಹೈಪೋಥಲಾಮಸ್ ಏನು ಮಾಡ್ತದಪ್ಪ ಅಂದ್ರೆ ದೇಹದ ಉಷ್ಣತೆಯ ನಿಯಂತ್ರಣ ಮಾಡ್ತದ, ನೀರಿನ ಸಮತೋಲನ, ನಿದ್ರೆ, ಅಪೇಕ್ಷೆ, ಪಿಟ್ಯುಟರಿ ಗ್ರಂಥಿಯ ನಿಯಂತ್ರಣವನ್ನು ಮಾಡ್ತದ. ಇನ್ನು ಮಧ್ಯ ಮೆದುಳು ಮಾಡ್ತಕ್ಕಂಥ ಕೆಲಸ ಹಿಮ್ಮೆದುಳಿನಿಂದ ಬಂದ ಮಾಹಿತಿಯನ್ನು, ಸಂಕೇತಗಳನ್ನು ಮುಮ್ಮೆದುಳಿಗೆ ರವಾನೆ ಮಾಡ್ತದ. ಇನ್ನು ಮುಮ್ಮೆದುಳಿನಲ್ಲಿ ಮೂರು ಭಾಗಗಳು, ಸಾರಿ ಹಿಮ್ಮೆದುಳಿನಲ್ಲಿ ಫಾನ್ಸ್, ಅನುಮಸ್ತಿಷ್ಕ, ಮನಿಶಿರ. ಫಾನ್ಸ್ ಏನು ಮಾಡ್ತದಪ್ಪ ಅಂದ್ರೆ ಆಹಾರ ಅಗಿಯೋದು, ಮುಖದ ಭಾವನೆಗಳ ನಿಯಂತ್ರಣ ಮಾಡಿದರೆ, ಅನುಮಸ್ತಿಷ್ಕ ನಡೆಯಲು, ಓಡಲು, ಜಿಗಿಯಲು, ಸ್ನಾಯುಗಳ ಹೊಂದಾಣಿಕೆ, ದೇಹದ ಸಮತೋಲನ ಮಾಡ್ತದ. ಬಟ್ ಮನುಷ್ಯರ ಏನು ಮಾಡ್ತದಪ್ಪ ಅಂದ್ರೆ ಉಸಿರಾಟ, ಹೃದಯದ ಬಡಿತ, ರಕ್ತದ ಒತ್ತಡ, ಆಹಾರ, ಪರಿಕ್ರಮಣ ಚಲನೆ, ನುಂಗುವುದು ಮತ್ತು ವಾಂತಿ ಕ್ರಿಯೆಗಳ ಬಗ್ಗೆ ಕೆಲಸವನ್ನ ಮಾಡ್ತದ. ಇನ್ನು ಗ್ರಂಥಿಗಳಲ್ಲಿನೂ ಕೂಡ ಏನಪ್ಪ ಅಂದರೆ ರಾಸಾಯನಿಕ ವಸ್ತುಗಳನ್ನು ಸ್ರವಿಸುವ ವಿಶಿಷ್ಟ ಜೀವಿಗಳಿಂದಾಗಿದ್ದ ಅಂಗಕ್ಕೆ ನಾವು ಗ್ರಂಥಿ ಅಂತ ಕರಿತೀವಿ. ಬಟ್ ಹಾರ್ಮೋನ್ ಅಂದ್ರೆ ನಿರ್ನಾಳ ಗ್ರಂಥಿಗಳು ಸ್ರವಿಸುವ ರಾಸಾಯನಿಕ ವಸ್ತುಗಳನ್ನು ಹಾರ್ಮೋನುಗಳು ಅಂತ ಕರಿತೀವಿ. ಹಾಗಾದ್ರೆ ಇದು ಕೋಷ್ಟಕ ನಿಮಗೆ ಭಾಳ ಇಂಪಾರ್ಟೆಂಟ್ ಅದ.
ಪಿಟ್ಯುಟರಿ ಗ್ರಂಥಿ ಎಲ್ಲಿರ್ತದಪ್ಪ ಅಂದ್ರೆ ಮಿದುಳಿನ ಬುಡಭಾಗದಲ್ಲಿರ್ತದ. ಆಮೇಲೆ ಇದು ಸ್ರವಿಸುವ ಹಾರ್ಮೋನು ಬೆಳವಣಿಗೆ ಹಾರ್ಮೋನು ಅಂತೀವಿ. ಇದರ ಕಾರ್ಯ ಏನಪ್ಪ ಅಂದ್ರೆ ಇತರ ಗ್ರಂಥಿಗಳ ನಿಯಂತ್ರಣ ಮಾಡ್ತದ. ಮಿತಿಮೀರಿ ಸ್ರವಿಕೆಯಿಂದ ದೈತ್ಯತೆ ಬರ್ತದ ಚಿಕ್ಕ ಮಕ್ಕಳಲ್ಲಿ, ಪ್ರೌಢರಲ್ಲಿ ಅಕ್ರೋಮೆಗಾಲಿ ರೋಗ ಬರ್ತದ. ಆಮೇಲೆ ಕಡಿಮೆ ಸ್ರವಿಕೆಯಿಂದ ಮಕ್ಕಳಲ್ಲಿ ಕುಬ್ಜತೆ ರೋಗ ಬರ್ತದ. ಇದು ಪಿಟ್ಯುಟರಿ ಗ್ರಂಥಿದಿತ್ತು. ಇನ್ನು ಥೈರಾಯ್ಡ್ ಗ್ರಂಥಿ ನೋಡ್ಕೊಡ್ರಿ. ಇದು ಎಲ್ಲಿರ್ತದ? ಕುತ್ತಿಗೆಯ ಭಾಗದಲ್ಲಿ, ಗಂಟಲಿನ ಕೆಳಗೆ, ಶ್ವಾಸನಾಳದ ಮುಂದೆ. ಇದನ್ನೇನಂತಾರೆ? ಥೈರಾಕ್ಸಿನ್ ಹಾರ್ಮೋನು, ಅಯೋಡಿನ್ನಿಂದ ಕೂಡಿದ ಅಮೈನೋ ಆಮ್ಲ ಅಂತ ಕರೀತಾರೆ. ಈ ಥೈರಾಯ್ಡ್ ಗ್ರಂಥಿ ಕೆಲಸ ದೇಹದ ಚಯಾಪಚಯ ಕ್ರಿಯೆ, ತಾಪ ಹಾಗೂ ಮಾನಸಿಕ ಮತ್ತು ದೈಹಿಕ ಬೆಳವಣಿಗೆ ಮೇಲೆ ಪ್ರಭಾವ ಬೀರ್ತದ. ಮಿತಿಮೀರಿ ಸ್ರವಿಕೆಯಿಂದ ಏನಾಗ್ತದಪ್ಪ ಅಂದ್ರೆ ಕಣ್ಣುಗುಡ್ಡೆಗಳು ಮುಂದೆ ಚಾಸ್ತಾವ, ರಕ್ತದೊತ್ತಡದ ಏರಿಕೆ, ನರಗಳ ಉದ್ವೇಗ, ಬೆವರು, ಆಯಾಸ ಮತ್ತು ತೂಕದ ನಷ್ಟ. ಇನ್ನು ಕಡಿಮೆ ಸ್ರವಿಕೆಯಿಂದ ಈ ಆಹಾರದಲ್ಲಿ ಅಯೋಡಿನ್ ಕೊರತೆಯಿಂದ ಗಳಗಂಡ ಅಥವಾ ಅದನ್ನೇ ಸರಳ ಗಾಯ್ಟರ್ ರೋಗ ಬರ್ತದ. ಸೊ ಚಿಕ್ಕ ಮಕ್ಕಳಲ್ಲಿ ಏನಾಗ್ತದಪ್ಪ ಅಂದ್ರೆ ಕ್ರಿಟಿನಿಸಮ್ ಮತ್ತು ಪ್ರೌಢರಲ್ಲಿ ಮಿಕ್ಸೆಡಿಮಾ ಅಂತಕ್ಕಂಥ ರೋಗ ಬರ್ತದ ಅಂತ ಹೇಳಿದ್ದಾರೆ. ಸೊ ಇಂಪಾರ್ಟೆಂಟ್ ಐತೆ, ನೆನಪಿಟ್ಕೊಡ್ರಿ. ಇನ್ನು ಲ್ಯಾಂಗರ್ ಹ್ಯಾನ್ಸ್ನ ಕಿರುದ್ವೀಪಗಳು ನೋಡ್ಕೊಂಡು ಹೋಗ್ರಿ. ಇನ್ಸುಲಿನ್, ಗ್ಲೂಕೋಗಾನ್ ಅದ. ಸೊ ಇಂಪಾರ್ಟೆಂಟ್ ಅದ. ಇಲ್ಲಿನೂ ಕೂಡ ಮಧುಮೇಹಿ ರೋಗಗಳ ಬಗ್ಗೆ ಬರ್ತಕ್ಕಂಥ ಸಿಹಿ ಮೂತ್ರ, ಡಯಾಬಿಟಿಸ್. ಸೊ ಇದು ಇಂಪಾರ್ಟೆಂಟ್ ಅದ. ಸೊ ಇದು ಬಂದೇ ಬರ್ತಕ್ಕಂಥ ಪ್ರಶ್ನೆ. ನೆಕ್ಸ್ಟ್ ಅಡ್ರಿನಲ್ ಗ್ರಂಥಿಗಳನ್ನ ನೋಡ್ಕೊಂಡು ಹೋಗ್ರಿ. ಅದನ್ನ ಏನಂತ ಕರೀತಾರೆ? ತುರ್ತು ಸ್ಥಿತಿಯಲ್ಲಿ ಎಮರ್ಜೆನ್ಸಿ ಹಾರ್ಮೋನ್ ಅಂತ ಕರೀತಾರೆ. ಅದು ಕೂಡ ಗೊತ್ತಿರಲಿ. ಇನ್ನು ಜನನ ಗ್ರಂಥಿ ಪುರುಷರಲ್ಲಿ ಯಾವ್ದಿರ್ತದ? ಟೆಸ್ಟೋಸ್ಟಿರಾನ್ ವೃಷಣ ಚೀಲಗಳಲ್ಲಿ ಇರ್ತದ. ಜನನ ಗ್ರಂಥಿ ಸ್ತ್ರೀಯರಲ್ಲಿ ಈಸ್ಟ್ರೋಜನ್ ಉದರ ಭಾಗದಲ್ಲಿ ಇರ್ತದ. ಸೊ ಇದು ಗಂಡು ಸಂತಾನೋತ್ಪತ್ತಿ ಟೆಸ್ಟೋಸ್ಟಿರಾನ, ಹೆಣ್ಣು ಸಂತಾನೋತ್ಪತ್ತಿ ಅಂಗಗಳ ಬೆಳವಣಿಗೆ ಈಸ್ಟ್ರೋಜನ್ ಅದ. ಇದು ಕೂಡ ನೆನಪಿನಲ್ಲಿ ಇಟ್ಕೊಡ್ರಿ. ಇನ್ನು ಸಸ್ಯ ಹಾರ್ಮೋನುಗಳ ಮೇಲೆ ಪ್ರಶ್ನೆ ಬರ್ತವೆ. ಸೊ ನೋಡಿ, ಸಸ್ಯ ಹಾರ್ಮೋನುಗಳು ಏನಪ್ಪಾ ಅಂತಂದ್ರೆ ಸೊ ಮುಖ್ಯವಾಗಿ ಆಕ್ಸಿನ್ ಬರ್ತದ, ಜೀವಕೋಶಗಳ ಉದ್ದದ ಬೆಳವಣಿಗೆಗೆ ಸಹಾಯಕಾರಿ ಮಾಡ್ತದ. ಅಲ್ಲಿ ಎರಡು ಅದಾವ, ಬೆಳವಣಿಗೆಯನ್ನು ವೃದ್ಧಿಸುವ ಹಾರ್ಮೋನು, ಬೆಳವಣಿಗೆಯನ್ನು ಕುಂಠಿತ ಮಾಡುವ ಹಾರ್ಮೋನು. ಬೆಳವಣಿಗೆ ವೃದ್ಧಿ ಮಾಡ್ತಕ್ಕಂಥ ಹಾರ್ಮೋನುಗಳು ಯಾವ ಅಂತ ಕೇಳಿದ್ರೆ ಸೊ ಏನು ಬರಿಬೇಕು? ಆಕ್ಸಿನ್ ಜೀವಕೋಶಗಳ ಉದ್ದ ಮಾಡ್ತದ, ಜಿಬ್ಬರ್ಲಿನ್ ಕಾಂಡದ ಬೆಳವಣಿಗೆ, ಸೈಟೋಕೆನಿನ್ ಕೋಶದ ವಿಭಜನೆ. ಇನ್ನು ಬೆಳವಣಿಗೆಯನ್ನು ಕುಂಠಿತಗೊಳಿಸುವ ಹಾರ್ಮೋನುಗಳು ಯಾವಪ್ಪ ಅಂದ್ರೆ ಅಬಿಸಿಕ್ ಆಮ್ಲ, ಇಥಿಲಿನ್, ಇದು ಬೆಳವಣಿಗೆಯನ್ನು ಪ್ರತಿಬಂಧಿಸಿ ಹಣ್ಣುಗಳ ಮಾಗುವಿಕೆಗೆ ಸಹಕಾರಿ ಆಗ್ತದೆ. ಈ ನೀವೇನು ಆರು ಅದಾವಲ್ಲ, ಧನ ಪ್ರಕಾಶಾನುವರ್ತನೆ, ಆಮೇಲೆ ಗುರುತ್ವಾನುವರ್ತನೆ, ಜಲಾನುವರ್ತನೆ, ಸ್ಪರ್ಶಾನುವರ್ತನೆ, ತಾಪಾನುವರ್ತನೆ, ರಾಸಾಯನಿಕ ಅನುವರ್ತನೆ, ಇವು ಕಲ್ಕೊಂಡು ಹೋಗಲೇಬೇಕು. ಇಲ್ಲಿಂದ ಪ್ರಶ್ನೆಗಳು ಬಂದೇ ಬರ್ತಾವ. ಬೆಳಕಿನ ಕಡೆಗೆ ಪ್ರತಿಕ್ರಿಯೆ ಧನ ಪ್ರಕಾಶಾನುವರ್ತನೆ, ಗುರುತ್ವಾಕರ್ಷಣೆಗೆ ಕಡೆಗೆ ಪ್ರತಿಕ್ರಿಯೆ ಗುರುತ್ವಾನುವರ್ತನೆ, ಇನ್ನು ನೀರಿನೆಡೆಗೆ ಪ್ರತಿಕ್ರಿಯೆ ಜಲಾನುವರ್ತನೆ, ಸ್ಪರ್ಶದೆಡೆಗೆ ಪ್ರತಿಕ್ರಿಯೆ ಸ್ಪರ್ಶಾನುವರ್ತನೆ, ಶಾಖದೆಡೆಗೆ ಪ್ರತಿಕ್ರಿಯೆ ತಾಪಾನುವರ್ತನೆ, ರಾಸಾಯನಿಕ ವಸ್ತುಗಳ ಕಡೆಗೆ ಪ್ರತಿಕ್ರಿಯೆ ರಾಸಾಯನಿಕ ಅನುವರ್ತನೆ ಅನ್ನೋದು ಗೊತ್ತಿರಲಿ. ಇನ್ನು ಸ್ವಲ್ಪ ಸಸ್ಯ ಹಾರ್ಮೋನುಗಳ ಕಾರ್ಯಗಳನ್ನು ನೋಡ್ಕೊಂಡು ಹೋಗ್ರಿ. ಸೊ ಇದು ಕೂಡ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಇನ್ನು ಅಲೈಂಗಿಕ ಸಂತಾನೋತ್ಪತ್ತಿ ಯಾವ ಸಸ್ಯಗಳಲ್ಲಿ ಯಾವ ವಿಧದಲ್ಲಿ ನಡೀತದ, 1 ಮಾರ್ಕ್ಸಿಗೆ ಬರ್ತಕ್ಕಂಥ ಕ್ವಶನು. ಫಸ್ಟ್ ಸಂತಾನೋತ್ಪತ್ತಿ ಅಂದ್ರೆ ಪ್ರೌಢಾವಸ್ಥೆಗೆ ಬಂದ ಜೀವಿಗಳು ತಮ್ಮಂತೆ ಇರುವ ಹೊಸ ಜೀವಿಗೆ ಜನ್ಮ ನೀಡೋ ಕ್ರಿಯೆಯೇ ಸಂತಾನೋತ್ಪತ್ತಿ. ವಿದಳನ ಬ್ಯಾಕ್ಟೀರಿಯಾದಲ್ಲಿ ನಡೀತದ, ದ್ವಿವಿದಳನ ಲಿಸ್ಮೇನಿಯಾ, ತುಂಡರಿಕೆ ಈಸ್ಟ್ ಮತ್ತು ಶೈವಲ, ಬಹುವಿದಳನ ಪ್ಲಾಸ್ಮೋಡಿಯಂ. ಪುನರುತ್ಪಾದನೆ ಪ್ಲನೇರಿಯಾದಲ್ಲಿ ನಡೀತದ, ಮಗ್ಗುವಿಕೆ ಹೈಡಾದಲ್ಲಿ, ಕಾಯಜ ರೀತಿಯ ಸಂತಾನೋತ್ಪತ್ತಿ ಬ್ರಯೋಫಿಲಮ್ ಎಲೆಯಲ್ಲಿ, ಬೀಜಗಳ ಉತ್ಪಾದನೆ ರೈಸೋಪಸ್ನಲ್ಲಿ ನಡೀತದ. ಇನ್ನು ಹೂ ಬಿಡುವ ಸಸ್ಯಗಳಲ್ಲಿ ಲೈಂಗಿಕ ಸಂತಾನೋತ್ಪತ್ತಿ ನೋಡಿ, ಅದು ಇಂಪಾರ್ಟೆಂಟ್ ಅದ. ಹೂವಿನ ಭಾಗ ಪರಾಗಸ್ಪರ್ಶ, ಪುಷ್ಪಪತ್ರ, ಪುಷ್ಪದಳ, ಆಮೇಲೆ ಪುಷ್ಪಕೇಸರ, ಶಲಾಕಿ. ಸೊ ಇದ್ರದ್ದು ಕೂಡ ಭಾಗಗಳು ಮತ್ತು ಕಾರ್ಯಗಳನ್ನು ನೋಡ್ಕೊಂಡು ಹೋಗ್ರಿ. ಇನ್ನು ಸ್ವಲ್ಪ ಬೀಜ ಮೊಳವಿಕೆ ಬಗ್ಗೆ ನೋಡ್ಕೊಂಡು ಹೋಗಿ. ಆಮೇಲೆ ಪ್ರಥಮ ಕಾಂಡ, ಭವಿಷ್ಯತ್ ಕಾಂಡ, ಪ್ರಥಮ ಮೂಲ, ಭವಿಷ್ಯದ ಬೇರುಗಳು ಅಂತ ಕೂಡ ಕರಿತೀವಿ. ಇನ್ನು ಮಾನವರಲ್ಲಿ ಸಂತಾನೋತ್ಪತ್ತಿ ಭಾಗಗಳು, ಅದು ಗಂಡು ಸಂತಾನೋತ್ಪತ್ತಿಯಲ್ಲಿ ಯಾವೆಲ್ಲ ಅಂಗಗಳಿದಾವ? ವೃಷಣಗಳು, ವೃಷಣಚೀಲ, ವೀರ್ಯನಾಳ, ಪ್ರೋಸ್ಟೇಟ್ ಗ್ರಂಥಿ ಮತ್ತು ವೀರ್ಯಕೋಶಿಕೆ, ಶಿಶ್ನ, ಇವೆಲ್ಲ ಅಂಗಗಳನ್ನು ಇಂಪಾರ್ಟೆಂಟ್ ಅದ. ಹೆಣ್ಣು ಸಂತಾನೋತ್ಪತ್ತಿ ಅಂಗಗಳಲ್ಲಿ ಸೊ ಅದು ಕೂಡ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದನ್ನು ಕೊಟ್ಟಿದ್ದೀನಿ. ಸೊ ಅದನ್ನು ಕೂಡ ನೀವು ನೀಟಾಗಿ ಪಾಸ್ ಮಾಡಿ ಓದ್ಕೊಡ್ರಿ. ಇನ್ನು ಮಾನವನಲ್ಲಿ ಲೈಂಗಿಕ ಪರಿಪಕ್ವತೆಯನ್ನು ತಲುಪೋದು ಒಂದು ಅಗತ್ಯ ಘಟನೆಯಾಗಿದೆ ಅಂತ ಕೇಳ್ತಾರೆ. ಸೊ ಪುರುಷರಲ್ಲಿರ್ತಕ್ಕಂಥದ್ದು, ಸ್ತ್ರೀಯರಲ್ಲಿರ್ತಕ್ಕಂಥದ್ದು, ಸೊ ಇದನ್ನು ನೋಡ್ಕೊಂಡೋಗಿ ಇಂಪಾರ್ಟೆಂಟ್ ಅದ. ಇನ್ನು ನೆಕ್ಸ್ಟ್ ಮಾನವನಲ್ಲಿ ಗರ್ಭ ನಿರೋಧಕ ಶಸ್ತ್ರಚಿಕಿತ್ಸೆಯನ್ನು ಬಳಸಿ ಗರ್ಭಧಾರಣೆ ಹೇಗೆ ತಡೀತಾರೆ ಅಂತ ಕೇಳಿದರು. ವೆಸೆಕ್ಟಮಿ, ಟ್ಯೂಬೆಕ್ಟಮಿ ಎರಡೂ ಇದ್ದಾವೆ. ಋತುಚಕ್ರ ಇಂಪಾರ್ಟೆಂಟ್ ಅದ. ಅಂಡವು ಫಲಿತಗೊಳ್ಳದಿದ್ದರೆ ಗರ್ಭಾಶಯದ ಒಳಸ್ತರಿಯು ನಿಧಾನವಾಗಿ ಬಿರುಕು ಬಿಟ್ಟು ರಕ್ತ ಮತ್ತು ಲೊಳೆಯ ರೂಪದಲ್ಲಿ ಯೋನಿಯಿಂದ ಹೊರಬರುವುದೇ ಋತುಚಕ್ರ ಅಂತ ಕರಿತೀವಿ. ಜರಾಯು ಭಾಳ ಸಲ ಕೇಳಿದಾರೆ, ಬಂದ್ರೆ ಬರ್ಬೋದು. ರಚನೆ, ಇದು ಸ್ತ್ರೀಯರ ಗರ್ಭಾಶಯದಲ್ಲಿ ಭ್ರೂಣ ಮತ್ತು ತಾಯಿಯ ದೇಹಕ್ಕೆ ಸಂಪರ್ಕ ಕಲ್ಪಿಸ್ತದ. ಆಮೇಲೆ ತಟ್ಟೆಯ ಆಕಾರದ ರಚನೆ ಹೊಂದಿದ್ದು ಗರ್ಭಕೋಶದ ಗೋಡೆಗೆ ಹುದುಗಿಕೊಂಡಿರ್ತದ. ಇದೇನಪ್ಪ ಅಂದ್ರೆ ಇದು ಭ್ರೂಣಕ್ಕೆ ತಾಯಿಯ ದೇಹದಿಂದ ಆಹಾರ ಮತ್ತು ಆಕ್ಸಿಜನ್ ಒದಗಿಸಿದ್ರೆ ಭ್ರೂಣದಿಂದ ತ್ಯಾಜ್ಯಗಳನ್ನು ಜರಾಯುವಿನ ಮೂಲಕ ಹೊರಹಾಕ್ತದ. ಆಮೇಲೆ ಮೆಂಡಲ್ರವರ ಪ್ರಯೋಗ ಮಾಡಿರ್ತಕ್ಕಂಥ ಬಟಾಣಿ ಸಸ್ಯ, ಸೊ ಇದು ನೆನಪಿಟ್ಕೊಡ್ರಿ. ಅವರು ಬಟಾಣಿ ಸಸ್ಯವನ್ನೇ ಆಯ್ಕೆ ಮಾಡಿಕೊಳ್ಳಲು ಏಕೆ ಕಾರಣ ಅಂತ ಕೇಳಿದ್ದಾರೆ. ಸೊ ಇಲ್ಲಿ 5 ಪಾಯಿಂಟ್ಸ್ ಇದಾವೆ. ಸುಲಭವಾಗಿ ಬೆಳೆಸ್ಬೋದು, ಆಮೇಲೆ ಹೂಗಳನ್ನು ಬಿಡ್ತಾವೆ, ಜೀವಿತಾವಧಿ ಕಡಿಮೆ ಇದೆ, ಹೆಚ್ಚಿನ ಸಂಖ್ಯೆ ಬೀಜ ಹೊಂದಿದಾವ. ಸೊ ಇದು ಇಂಪಾರ್ಟೆಂಟ್. ಇನ್ನು ಮೆಂಡಲ್ರವರ ಏಕತಳೀಕರಣ ಅಂತ ಕೇಳ್ತಾರೆ. ಸೊ ಮೆಂಡಲ್ ಅವರ ಏಕತಳೀಕರಣದ ಲಕ್ಷಣ, ಇದನ್ನು ನೀವು ಏನು ಮಾಡ್ಕೋಬೇಕು, ಗೊತ್ತಿರಲೇಬೇಕು. ಇದು ಏಕತಳೀಕರಣದಲ್ಲಿ ಬರ್ದಿರ್ತಕ್ಕಂಥದ್ದು, ಇದು ದ್ವಿತಳೀಕರಣವನ್ನು ಬಂದಿರತಕ್ಕಂಥದ್ದು. ಇವೇ ಇಂಪಾರ್ಟೆಂಟ್ ಕ್ವಶನ್ಸ್ ಇದಾವೆ. ಏಕತಳೀಕರಣ, ದ್ವಿತಳೀಕರಣ, ಆಮೇಲೆ ಪೂನೆಟ್ ಚಕ್ಕರ್ ಬೋರ್ಡ್ ಅಂತ ಒಂದು ಬರ್ತದೆ. ಇದು ಮಾಡ್ಕೊಡ್ರಿ. ಇದು ಅನುಪಾತನೂ ಕೂಡ ನಿಮಗೆ ಗೊತ್ತಿರಬೇಕು. 9:3:3:1, ಇದು ಇಂಪಾರ್ಟೆಂಟ್. ಮೂರರಲ್ಲಿ ಏಕತಳೀಕರಣ, ದ್ವಿತಳೀಕರಣ, ಪೂನೆಟ್ ಚಕ್ಕರ್ ಬೋರ್ಡಲ್ಲಿ ಮೂರರಲ್ಲಿ ಒಂದಂತೂ ಫಿಕ್ಸ್ ಆಗಿ ಬರ್ತದೆ. ಇನ್ನು ಈ ಕಡೆ ಲಿಂಗ ನಿರ್ಧಾರ ಅಂತ ಭಾಳ ಕ್ವಶನ್ ಕೇಳಾಕತ್ತಾರ.
ಮರಿಜೀವಿಗಳು ಗಂಡು ಮತ್ತು ಹೆಣ್ಣಾಗಿ ಬೆಳೆಯುವ ಪ್ರಕ್ರಿಯೆನ ಲಿಂಗ ನಿರ್ಧಾರ ಅಂತ ಕರಿತೀವಿ. ಈ ಲಿಂಗ ನಿರ್ಧಾರಕ್ಕೆ ಕಾರಣ ವರ್ಣತಂತು, ಪರಿಸರದ ಕಾರಕ, ಹಾರ್ಮೋನು ಮತ್ತು ಚಯಾಪಚಯ ಕ್ರಿಯೆ. ಅಂದ್ರೆ ಮಾನವನಲ್ಲಿ ಲಿಂಗ ನಿರ್ಧಾರ ತಳೀಯವಾಗಿ ನಿರ್ಧರಿಸಲ್ಪಡೋದು. ಮಾನವನ ಪ್ರತಿಕಾಯ ಕೋಶದಲ್ಲಿ 46 ವರ್ಣತಂತುಗಳು ಇದ್ದಾವೆ. ಈ ಸಂತಾನೋತ್ಪತ್ತಿ ಸಮಯದಲ್ಲಿ ತಂದೆಯಿಂದ ಎಕ್ಸ್ ವರ್ಣತಂತು ಪಡೆದ ಮಗು ಹುಡುಗಿಯಾಗಿ, ಅದೇ ವೈ ವರ್ಣತಂತು ಪಡೆದ ಮಗು ಹುಡುಗನಾಗಿ ಬೆಳಿತಾನ. ಆದ್ರೆ ಹುಡುಗ ಮತ್ತು ಹುಡುಗಿ ಇಬ್ಬರೂ ತಾಯಿಯಿಂದ ಎಕ್ಸ್ ವರ್ಣತಂತು ಪಡೆದ್ರೆ ತಂದೆಯಿಂದಲೇ ಮಗುವಿನ ಲಿಂಗ ನಿರ್ಧಾರವಾಗ್ತದೆ. ಪುರುಷರ ಗುಣಾಣುಗಳ ರಚನೆ 44 A plus XY, ಸ್ತ್ರೀಯರ ಗುಣಾಣುಗಳ ರಚನೆ 44 A plus XX ಅನ್ನೋದು ನೆನಪಿರಲಿ. ಇನ್ನು ಪರಿಸರದಲ್ಲಿ ಜೈವಿಕ ಘಟಕ, ಅಜೈವಿಕ ಘಟಕ, ಆಹಾರದ ಸರಪಳಿ, ಸ್ವಲ್ಪ ಪೋಷಣಾ ಸ್ತರಗಳ ಬಗ್ಗೆ ನೆನಪಿಟ್ಕೊಡ್ರಿ, ಇದು ಇಂಪಾರ್ಟೆಂಟ್ ಅದ. ಇನ್ನು ಇಲ್ಲಿ ಈ ಭಕ್ಷಕಗಳ ಶೇಕಡ 10ರಷ್ಟು ಶಕ್ತಿ ಯಾಕೆ ಕಡಿಮೆ ಆಗ್ತದೆ, ಇದು ಬಹಳ ಸಲ ಕೇಳಿದ್ದಾರೆ. ಓಕೆನಾ? ವಿಘಟಕಗಳ ಪಾತ್ರ ಇದು ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಓಕೆ, ಸೊ ಎರಡನ್ನೂ ಕೂಡ ನೋಡ್ಕೊಂಡು ಹೋಗ್ರಿ. ಆಹಾರ ಸರಪಳಿಯ ಪ್ರತಿ ಪೋಷಣಾ ಸ್ತರದಲ್ಲಿ ಪ್ರತಿಶತ 10ರಷ್ಟು ಶಕ್ತಿ ನಷ್ಟವಾಗ್ತಾ ಹೋಗ್ತದ. ಇದರಿಂದಾಗಿ ಮುಂದಿನ ಪೋಷಣಾ ಸ್ತರಗಳಿಗೆ ಶಕ್ತಿಯ ಲಭ್ಯತೆ ಕಡಿಮೆ ಆಗ್ತದ. ಆಹಾರ ಸರಪಳಿ ಸಾಮಾನ್ಯವಾಗಿ 3 ಅಥವಾ 4 ಹಂತಗಳನ್ನು ಮಾತ್ರ ಒಳಗೊಂಡಿರ್ತದ. ಚತುರ್ಥಕ ಭಕ್ಷಕ ಜೀವಿ ಇರೋದು ತೀರಾ ಅಪರೂಪ. ಇನ್ನು ವಿಘಟಕಗಳ ಪಾತ್ರ ಏನಪ್ಪ ಅಂದ್ರೆ, ಇವು ವಿಘಟಕ ಜೀವಿಗಳಾದ ಬ್ಯಾಕ್ಟೀರಿಯಾ ಮತ್ತು ಶಿಲೀಂಧ್ರಗಳು ಸತ್ತ ಜೀವಿಗಳನ್ನು ಮತ್ತು ತ್ಯಾಜ್ಯಗಳನ್ನು ವಿಭಜಿಸಿ ಸಾವಯವ ಪದಾರ್ಥಗಳನ್ನು ಮಣ್ಣಿಗೆ ಸೇರಿಸ್ತಾವ. ಸಸ್ಯಗಳು ಪುನಃ ಈ ಪದಾರ್ಥಗಳನ್ನು ಹೀರಿಕೊಂಡು ಬೆಳಿತಾವ. ಪದಾರ್ಥಗಳ ಮರುಪೂರಣದಲ್ಲಿ ಪಾಲ್ಗೊಳ್ಳೋದ್ರಿಂದ ಇವುಗಳ ಪಾತ್ರ ಮುಖ್ಯ. ಸ್ವಲ್ಪ ಪೋಷಣಾಸ್ತರ ಅಂದ್ರೆ ಏನು ನೆನ್ಕೊಂಡು ಇಟ್ಕೊಳ್ರಿ. ಆಮೇಲೆ ಶಕ್ತಿ ಹರಿವು ಏಕಮುಖವಾಗಿರ್ತದ ಏಕೆ? ಆಹಾರ ಸರಪಳಿಯ ವಿವಿಧ ಮಜಲು ಅಥವಾ ಹಂತಗಳನ್ನೇ ಪೋಷಣಾಸ್ತರ ಅಂತ ಕರಿತೀವಿ. ಈ ಶಕ್ತಿಯ ಹರಿವು ಪೋಷಣೆಯ ಮೂಲಕ ಪ್ರತಿ ಪೋಷಣಾ ಸ್ತರದಲ್ಲಿ ಶಕ್ತಿಯು ನಷ್ಟವಾಗೋದ್ರಿಂದ ಶಕ್ತಿಯ ವರ್ಗಾವಣೆ ಕಡಿಮೆ ಆಗ್ತಾ ಹೋಗ್ತದ. ಹಾಗಾಗಿ ಉತ್ಪಾದಕಗಳಿಂದ ಸಸ್ಯಾಹಾರಿಗಳಿಗೆ ನಂತರ ಮಾಂಸಾಹಾರಿಗಳಿಗೆ ವರ್ಗಾವಣೆಯಾಗುತ್ತದೆಯೇ ಹೊರತು ವಿರುದ್ಧ ದಿಕ್ಕಿನಲ್ಲಿ ಹರಿಯೋದಿಲ್ಲ. ಆದ್ದರಿಂದ ಆಹಾರ ಸರಪಳಿಯಲ್ಲಿ ಶಕ್ತಿಯ ಹರಿವು ಏಕಮುಖನೇ ಆಗಿರ್ತದ ಅನ್ನೋದು ಗೊತ್ತಿರಲಿ. ಜೈವಿಕ ಸಂವರ್ಧನೆ 1 ಮಾರ್ಕ್ಸಿಗೆ ಕ್ವಶನ್. ಕೆಲವು ರಾಸಾಯನಿಕಗಳು ಆಹಾರ ಸರಪಳಿಗಳನ್ನು ಪ್ರವೇಶಿಸಿದಾಗ ಒಂದು ಪೋಷಣಾ ಸ್ತರದಿಂದ ಇನ್ನೊಂದು ಪೋಷಣಾ ಸ್ತರಕ್ಕೆ ತನ್ನ ಸಾಂದ್ರತೆಯನ್ನು ದ್ವಿಗುಣಗೊಳಿಸುವ ಕ್ರಿಯೆಯನ್ನು ಜೈವಿಕ ಸಂವರ್ಧನೆ ಅಂತ ಕರಿತೀವಿ. ಹುಲ್ಲುಗಾವಲು ಪರಿಸರ ವ್ಯವಸ್ಥೆಯ ಆಹಾರ ಸರಪಳಿ ಹೇಗಿರ್ತದೆ? ಹುಲ್ಲು, ಮೊಲ, ತೋಳ, ಹುಲಿ. ಕೆರೆ ಪರಿಸರ ವ್ಯವಸ್ಥೆ ಆಹಾರ ಸರಪಳಿ ಸಸ್ಯಪ್ಲವಕ, ಡಿಂಬಕ, ಚಿಕ್ಕ ಮೀನು, ದೊಡ್ಡ ಮೀನು, ಹಕ್ಕಿ ಗೊತ್ತಿರಲಿ. ಇನ್ನು ಓಝೋನ್ ಪದರು ಬರ್ತದೆ. ಓಝೋನ್ ಪದರು ಹೇಗೆ ರೂಪುಗೊಂಡಿದೆ, ಓಝೋನ್ ಪದರಿನ ಮುಖ್ಯ ನಾಶಕ್ಕೆ ಕಾರಣ, ಓಝೋನ್ ನಾಶದ ಪರಿಣಾಮಗಳು. 3 ಕ್ವಶನ್ ಅಂತೂ ಕೂಡ ನಿಮಗೆ ಮೋಸ್ಟ್ ಇಂಪಾರ್ಟೆಂಟ್ ಆಗಿ ಬಂದೇ ಬರ್ತಕ್ಕಂಥ ಪ್ರಶ್ನೆಗಳು. ಓಝೋನ್ ಹೆಂಗೆ ರೂಪುಗೊಂಡದಪ್ಪ ಅಂದ್ರೆ, ಸೂರ್ಯನಿಂದ ಬರುವ ಅಪಾಯಕಾರಿ ನೇರಳಾತೀತ ವಿಕಿರಣಗಳು ಆಕ್ಸಿಜನ್ ಅಣು O2 ವಿಭಜಿಸಿ ಆಕ್ಸಿಜನ್ ಪರಮಾಣು Oಗಳನ್ನು ಉಂಟು ಮಾಡ್ತದ. O2 UV rays it gives to O plus O. ಅಂದರೆ ಆಕ್ಸಿಜನ್ ಪರಮಾಣು O ಮತ್ತು ಆಕ್ಸಿಜನ್ ಅಣು O2ನೊಂದಿಗೆ ಸೇರಿ ಓಝೋನ್ O3 ಉಂಟಾಗ್ತದ.
ಇನ್ನು ಸ್ತರಗೋಳದಲ್ಲಿ ದ್ಯುತಿ ರಾಸಾಯನಿಕ ಕ್ರಿಯೆಗಳ ಮೂಲಕ ಓಝೋನ್ ಅನ್ನು ರೂಪುಗೊಳ್ಳುವಿಕೆ, ಶಿಥಿಲಗೊಳ್ಳುವಿಕೆ ಸಮತೋಲಿತವಾಗಿ ನಡೆದು ಸೂರ್ಯನ ಹಾನಿಕಾರಕ ನೇರಳಾತೀತ ಕಿರಣಗಳನ್ನು ಸೆರೆ ಹಿಡಿದು ಜೀವರಾಶಿಯನ್ನು ರಕ್ಷಿಸ್ತದೆ. ಇನ್ನು ಏನು ಓಝೋನ್ ಪದರನ ನಾಶಕ್ಕೆ ಕಾರಣ ಅಂದ್ರೆ CFC, insulating flow ಮತ್ತು ಸಿಂಪಡಕಗಳು, ರೆಫ್ರಿಜರೇಟರ್ ಮತ್ತು ಶೀತಲೀಕರಣ ಯಂತ್ರಗಳ ಅತಿಯಾದ ಬಳಕೆ. ಇನ್ನು ಏನು ಪರಿಣಾಮ ಆಗೈತಪ್ಪ ಅಂದ್ರೆ ಉತ್ಪರಿವರ್ತನೆ, ಅಂದ್ರೆ ಅನುವಂಶೀಯತೆಯಲ್ಲಿ ಉಂಟಾಗುವ ದಿಢೀರ ಬದಲಾವಣೆ. ಎರಡನೇದು ಮಾನವನಲ್ಲಿ ಚರ್ಮ ಕ್ಯಾನ್ಸರ್, ಕ್ಯಾಟರಾಕ್ಟ್, ಮೂರನೇದು ಗರ್ಭಪಾತ, ನಾಲ್ಕನೇದು ದ್ಯುತಿ ಸಂಶ್ಲೇಷಣೆಯ ಕುಂಠಿತ.